ಬಿಡ್ತಾರಿಗೆ.
ಬಿಡ್ತಾರೆ. ಕೋಟಿ ಕರೆಕ್ಟ್ ಕೊಳಕೆ ಇರುವತ್ತೂರು ತಗೊಳ್ಳು ಚೆನ್ನೈ ಕರೆಕ್ಟ್. ಕೋಟಿ ಕರೆತ್ತ ಕೋಟಿ ಕರೆತ್ತ 11:52 11:64. ಕೋಟಿ ಕರೆತ್ತ ಕೊಳಕೆ ಇರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾನ್ರನ ಬಲದ ಮಲ್ಲ ವಿಭಾಗದಿರಲಿಡಿ ಭಾಗವಹಿಸದನ 22 ಜೊತೆ ಇರಲಿಡಿ. 32ನೇ ವರ್ಷದ ಪುತ್ತೂರುದ ಕೋಟಿ ಚೆನ್ನೆಯ ಜೋಡುಕರೆ ಕಂಬಳದ ಒಂದನೇ ಬಹುಮಾನ ಚಪ್ಪಾಳೆ ತಟ್ಲಿ ಅಂತ ಬಂತ್ರಿ ಎಕಡ್ ನಿಗ್ಲಿಗೆ ನೆಕ್. ಒಂದನೇ ಬಹುಮಾನದ ಇರ್ಲಿನ ಗಿಡ್ತನಾರೆ ಕಕ್ಕಬದವು ಪೆರ್ಂಗಾಲು ಕೃತಿಕ್ ಗೌಡರಿ. ಚೆನ್ನೈ ಕರೆಕ್ಟ್ ಬತ್ತನ ನಂದಳಿಕೆ ಶ್ರೀಕಾಂತ ಭಟ್ರನ ಇರ್ಲಿಗೆ ಭಾಗವಹಿಸದನ 22 ಜೊತೆ ಬಲ್ಲದ ಮಲ್ಲ ವಿಭಾಗದ ಇರ್ಲಿಡಿ ರಡ್ಡನೇ ಬಹುಮಾನ ನಂದಳಿಕೆ ಶ್ರೀಕಾಂತ ಭಟ್ರನ ಇರ್ಲಿಗೆ. ಮೇರೆಗೆ ಚಪ್ಪಾಳೆ ಜನಗಳೇ. ರಡ್ಡನೇ ಬಹುಮಾನದ ಗೌರವ ತೀರ್ಪಡೆಯ ನಂದಳಿಕೆ ಶ್ರೀಕಾಂತ ಭಟ್ರನ ಇರ್ಲಿನ ಬಲ್ಲು ಗಿಡ್ತನಾರೆ ಬಂಬ್ರಾಣ ಬೈಲು ಒಂದಿತ್ತು ಶೆಟ್ರು ಮೇರೆಗಿಜ್ಜೆನ ಏತು. ಕೋಟಿಕೆರೆ ಬೆಳುವಾಯಿ ಪೆರೋಡಿ ಗುತ್ತು ಗೊತ್ತುಗು ಚೆನ್ನೈಕೆರೆ 80 ಬಡಗ ಬೆಟ್ಟುಗು ಅಣ್ಣ ಪಿರಬಲೆ. ಕೋಟಿ ಕರೆತ್ತ 11:79 11:94. ಕೋಟಿ ಕರೆತ್ತ ಬೆಳುವಾಯಿ ಪೆರೋಡಿ ಪುತ್ತಿಗೆ ಗುತ್ತು ಕೌಶಿಕ್ ದಿನಕರ ಬೈ ಶೆಟ್ಟನ ರಡ್ಡೆ ನಂಬರ್ ದರ್ಲೆಗೆ 32ನೇ ವರ್ಷದ ಪುತ್ತೂರುದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಡು ಭಾಗವಹಿಸದನ 25 ಜೊತೆ ಇರ್ಲಿಡೆ ತುರೂತ ಬಹುಮಾನ ಬೆಳವಾಯಿ ಪೆರೋಡಿ ಪುತ್ತಿಗೆ ಗುತ್ತು ಕೌಶಿಕ್ ದಿನಕರ ಬಿ ಶೆಟ್ಟರ್ನ ಇರ್ಲಿಗೆ. ಚಪ್ಪಾಳೆ ಇಜ್ಜೆ ನಿಗಲ ನಿಗಲ ನನಕೇನು ಜನ ಚಪ್ಪಾಳೆ.
ಚಪ್ಪಾಳೆ ಬೊಟ್ಟೋಡು.
ಅಂದು.
ಆರೋಗ್ಯ ಗಿಡ್ಡೆ.
ಒಂಜನೇ ಬಹುಮಾನ ಪಡೆಯಿನ ಬೆಳವಾಯಿ ಪರೋಡಿ ಪುತ್ತ ಕೂತು ಏರ್ಲೇನ್ ಗಿಡ್ತನಾರ ಮಂಗಲ್ಪಾಡಿ ರಕ್ಷಿತ್ ಶೆಟ್ರು. ಭಾಗವಹಿಸದನ 25 ಜೊತೆ ಇರ್ಲಿಡಿ ಬಲದಲ್ಲಿ ವಿಭಾಗ ರಡ್ಡನೇ ಬಹುಮಾನದ ಗೌರವ ತೀರ್ಪಡೆಯಿನಾರು 80 ಬಡಗೆ ಬೆಟ್ಟು ಕಲ್ಲಪಾಪು ಶ್ರೀಕಾ ಸಂದೀಪ್ ಶೆಟ್ಟರ್ ರಡ್ಡೆ ನಂಬರ್ ತಿರ್ಲು. ಮೊಗಲಿಗೆ ಚಪ್ಪಾಳೆ ಇಜ್ಜೆ ನನಗೆಲ್ಲ.
ನಿಗಿಲಿ ಏರ್ಲ ಇದೆ ಮುಟ್ಟ ಗ್ರೌಂಡ್ಗಳ ಜೌಜಾರು ಸ್ಪೋರ್ಟ್ಸ್ ದಲ ಗೊತ್ತಿಜ್ಜಿ ನಿಗಿಲ್ ಬಿಡ್ಲೆ ನಿಗಿಲ್ಡ ಕೇರ್ನೈಕಿ ಮನ್ಪ.
ಮುನಿಯಾಲ್ ಉದಯ ಕುಮಾರ್ ಶೆಟ್ಟರ್ ಚೆನ್ನೈ ಕರೆಕ್ಟ್ ಕೋಟಿಕರೆ ವಿಜಾರು ಹರಿಮೀನಾಕ್ಷಿ ತೋಟಾರಿಯಪ್ಪ ಶೆಟ್ಟರ್ ನೆರ್ಲೆಗೆ.
ಕೋಟಿಕರೆ ಮಿಜಾರು ಹರಿಮೀನಾಕ್ಷಿ ತೋಟ ಹರಿಯಪ್ಪ ಶೆಟ್ಟರ್ ನೆರ್ಲೆಗೆ. ಚೆನ್ನೈಕರೆ ಮುನಿಯಾಲ್ ಉದಯ ಕುಮಾರ್ ಶೆಟ್ಟರ್ ನೆರ್ಲೆಗೆ. ನಾಯರ್ದ ಎಲ್ಲರ ಫೈನಲ್ ಸಾಲೆ ಚೆನ್ನೈ ಕರುತ್ತ ಚೆನ್ನೈ ಕರುತ್ತ ಮುನಿಯಾಲ್ ಉದಯ ಕುಮಾರ್ ಶೆಟ್ಟರ್ ನೆರ್ಲೆಗೆ. 32ನೇ ವರ್ಷದ ಪುತ್ತೂರ್ದ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟದ ನಾವರ್ದ ವಿಭಾಗದ ಒಂದನೇ ಬಹುಮಾನ. ಕೋಟಿಕರಡು ಬತ್ತನ ಮಿಜಾರು ಹರಿ ಮೀನಾಕ್ಷಿ ತೋಟ ಹರಿಯಪ್ಪ ಶೆಟ್ಟರ್ನ ಭುಜನ ನಂಬರ್ 32ನೇ ವರ್ಷದ ಪುತ್ತೂರು ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟದ ನಾವರ್ದೆಯಲ್ಲಿ ವಿಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ಮುನಿಯಾಲ್ ಉದಯಕುಮಾರ್ ಶೆಟ್ಟರ್ ನೆರ್ಲೆ ಗಿಡ ಏನಾರು ಕುಂದಬಾರಂದಡಿ ಮಾಸ್ತಿಕಟ್ಟೆ ಸ್ವರೂಪರು. ಎರಡನೇ ಬಹುಮಾನದ ಮಿಜಾರ್ ಹರಿಮೀನಾಕ್ಷಿ ತೋಟ ಹರಿಯಪ್ಪ ಶೆಟ್ಟರ್ ನೆರ್ಲೆ ಗಿಡ ಏನಾರು ಪಟ್ಟೆ ಗುರು ಚರಣ್. 11:41, 11:74.
ಕರೆಕ್ಟ್ ತರ ಅಡ್ಡಪಲ.
ಕೋಟಿಕರೆ ಪುತ್ತೂರು ಸರೋವರ ಹವಿಷ ಹರೀಶ್ ಅಂತರ್ ನಡ್ಡ ಬಲದಿರ್ಲೆಗೆ. ಚೆನ್ನೈಕರೆ ಬೋಳಾರ ತ್ರಿಶಾಲ್ ಕೆ ಪೂಜಾರ್ನ ಭಜನ ನಂಬರ್ ದಿರ್ಲೆಗೆ. ಕೋಟಿಕರುತ್ತ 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 ಪುತ್ತೂರು ಸರೋವರ ಹವಿಷ ಹರೀಶ್ ಶಾಂತರ್ನರ್ಲಿಗೆ 32ನೇ ವರ್ಷದ ಪುತ್ತೂರದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಕೂಟದ ಅಡ್ಡಪಲಾಯದ ವಿಭಾಗದ ಒಂದನೇ ಬಹುಮಾನ. 11:48, 12:67. ಚೆನ್ನಯ್ಯ ಕರಡು ಬತ್ತನ ಬೋಳಾರ ತ್ರಿಶಾಲ್ ಕೆ ಪೂಜಾರ್ನ ಭುಜನ ನಂಬರ್ದರ್ಲಿಗೆ ಪುತ್ತೂರದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಕೂಟದ ಅಡ್ಡಪಲಾಯದ ವಿಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ಪುತ್ತೂರು ಸರೋವರ ಹವಿಷ ಹರೀಶ್ ಶಾಂತಿರ್ ನೆರ್ಲಿನ ಗಿಡ ಏನಾರು ಭಟ್ಕಳ ಹರೀಶರ್. ಎರಡನೇ ಬಹುಮಾನದ ಬೋಳಾರ ತ್ರಿಶಾಲ್ ಕೆ ಪೂಜಾರ್ನ ಒಂದನೇ ನಂಬರ್ ಗಿಡ ಏನಾರು ಮಂದಾರ್ತಿ ಭರತ್ ನಾಯ್ಕರ್. ರಡ್ಡು ಜನಕ್ಕಲು ಒಟ್ಟಾದ ಒಂಜಿ ಚಪ್ಪಾಳೆ ಬೊಟ್ಟೆರಡ ಒಂಜಿ ರೂಪಾಯಿ ಖರ್ಚು ಜಂದ ಗಿಂಜಿನ ಒಂಜಿ ಅಭಿನಂದನೆ ಸೂಚಿಸವನೊಂಜಿ ಸುಲಭ ಸಾಧನ. ಕೋಟಿಕರ ಬೆಳಿಪಾಡಿ ಕೈಪದ ಚೆನ್ನೈಕರ ಕಕ್ಕೆಪದ ಬೆಂಗಾಲ್ ನಾಯರ್ನ ಮಲ್ಲರ್ನ ಫೈನಲ್ ಸಾಲೆ.
ಕೋಟಿ ಕರೆತ್ತ ಕೋಟಿ ಕರೆತ್ತ ಬೆಳಿಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ಒಂದನೇ ನಂಬರ್ ದರ್ಲೆಗೆ 32ನೇ ವರ್ಷದ ಪುತ್ತೂರು ಕೋಟಿ ಚೆನ್ನಯ್ಯ ಜೋಡು ಕರಕಂಬಲಕೂಟದ ನಾಯರ್ದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಚೆನ್ನೈಗಲ್ಡು ಬತ್ತನ ಕಕ್ಕೆಬದ ಬೆರಂಗಾಲ್ ಬಾಬು ತನೆಪ್ಪ ಗೌಡನೆರ್ಲಿಗೆ 32ನೇ ವರ್ಷದ ಪುತ್ತೂರು ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟದ ನಾಯರ್ದ ಮಲ್ಲ ವಿಭಾಗದ ಎರಡನೇ ಬಹುಮಾನ. 11:29, 11:63. ಒಂದನೇ ಬಹುಮಾನದ ಬೆಳ್ಳಿಪಾಡಿ ಕೈಪ ಕೇಶವ ಮಾಂಕು ಭಂಡಾರಿನ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ಮಿಜಾರ ಶ್ರೀನಿವಾಸ್ ಗೌಡರು. ಎರಡನೇ ಬಹುಮಾನದ ಕಕ್ಕೆಬದ ಪೆರಂಗಾಲ್ ಬಾಬು ತನೆಪ್ಪ ಗೌಡರಲ್ಲಿ ಗಿಡ ಏನಾರು ಕಕ್ಕೆಬದ ಪೆರಂಗಾಲ್ ಕೃತಿಕ್ ಗೌಡರು. ಬಹುಮಾನ ಪಡೆ ನೇರ್ಲಿನ ಯಜಮಾನರಾಗ್ಲಿ, ಬಹುಮಾನ ಪಡೆ ನೇರ್ಲಿನ ಗಿಡತ್ನಾಗ್ಲಿ, ತೀರ್ಪುಗಾರರಾದ ಸಾಕಾರ ಮಲ್ನಾಗ್ಲಿ, ಕಂಬಳ ಅಭಿಮಾನಿಗಳು ಮಾತ್ರ ಬಹುಮಾನ ವಿತರಣಾ ಕಾರ್ಯಕ್ರಮ.